ಡಂಕಿ ರೂಟ್ ನೇರವಾಗಿ ಹೋಗೋ ದಾರಿಯನ್ನ ಬಿಟ್ಟು ಕಾಡು, ಮೇಡು, ಬೆಟ್ಟ, ಗುಡ್ಡ, ಕಣಿವೆಗಳು, ದುರ್ಗಮ ಹಾದಿಗಳಲ್ಲಿ ಸಾವು ಬದುಕಿನ ನಡುವೆ ಹೋರಾಡುತ್ತಾ ಕಳ್ಳಕಾಕರು, ದರೋಡೆಕಾರರು, ಸ್ಮಗ್ಲರ್ಗಳ ಕಣ್ಣು ತಪ್ಪಿಸಿಕೊಂಡು ದೂರದ ಅಮೆರಿಕದ ಗಡಿಯನ್ನ ಸೇರುವಷ್ಟರಲ್ಲಿ ಎಷ್ಟೋ ಜನರು ಬದುಕಿಯೇ ಇರೋಲ್ಲ. ಬದುಕಿದ್ರೂ ಜೀವನದ ಮೇಲಿನ ಆಸೆಯೇ ಹೊರಟು ಹೋಗಿರುತ್ತೆ. ಇಷ್ಟೊಂದು ಕಷ್ಟಪಟ್ಟು ಹೋದ್ರೂ ಅಮೆರಿಕದ ಗಡಿಗಳಲ್ಲಿ ಅಧಿಕಾರಿಗಳು ಹಿಡಿದು ಹಾಕ್ತಾರೆ. ಅಕ್ರಮವಾಗಿ ವಲಸೆ ಬಂದಿದ್ದಕ್ಕೆ ಕೈಗೆ ಕೋಳ ಹಾಕಿ ಜೈಲುಗಟ್ಟುತ್ತಾರೆ. ಇದೆಲ್ಲ ಹೊಸದೇನೂ ಅಲ್ಲ, ಅಥವಾ ಯಾರಿಗೂ ಗೊತ್ತಿಲ್ಲದ ವಿಚಾರವೂ ಅಲ್ಲ. ಆದರೂ ಯಾಕೆ ಭಾರತದಿಂದ ಡಂಕಿ ರೂಟ್ ಮೂಲಕ ಅಮೆರಿಕಕ್ಕೆ ಸೇರುವವರ ಸಂಖ್ಯೆ ಕಡಿಮೆಯೇ ಆಗ್ತಾ ಇಲ್ಲ? ಇಂತಹದ್ದೇ ಹಾದಿಯಲ್ಲಿ ಅಮೆರಿಕದ ಕಡೆಗೆ ಹೊರಟಿದ್ದ ಹರಿಯಾಣದ ಹುಡುಗ ಸ್ಮಗ್ಲರ್ಗಳ ಕೈಗೆ ಸಿಲುಕಿ ಪ್ರಾಣವನ್ನೇ ಕಳೆದುಕೊಂಡಿದ್ದಾನೆ. ಅತ್ತ ಅಮೆರಿಕವೂ ಇಲ್ಲ, ಇತ್ತ ಭಾರತವೂ ಇಲ್ಲದೆ ಯಾವುದೋ ನಾಡಿನಲ್ಲಿ ಅನಾಥ ಹೆಣವಾಗಿದ್ದಾನೆ. ಅಕ್ರಮ ಮಾರ್ಗಕ್ಕೂ ಲಕ್ಷಾಂತರ ರೂಪಾಯಿ. ಬದುಕು ಕಳೆದುಕೊಂಡ ಹದಿನೆಂಟು ವರ್ಷದ ಹುಡುಗ. ಲಕ್ಷಾಂತರ ರೂಪಾಯಿ ಬೆಲೆ ತೆತ್ತರೂ ಪ್ರಾಣವನ್ನೇ ಕಳೆದುಕೊಳ್ಳುವ ಅಪಾಯಕಾರಿ ಹಾದಿ. ಅಕ್ರಮವಾಗಿ ಅಮೆರಿಕ ಪ್ರವೇಶಿಸಲು ಯತ್ನಿಸುವ ಡಂಕಿ ರೂಟ್ನಲ್ಲಿ ಈಗ ಮತ್ತೊಬ್ಬ ಯುವಕನ ಬದುಕು ಬಲಿಯಾಗಿದೆ. ಹರಿಯಾಣದ ಕೈಥಾಲ್ ಜಿಲ್ಲೆಯ ಪುಂಡ್ರಿ ತಾಲೂಕಿನ ಮೋಹನ ಗ್ರಾಮದ ಯುವರಾಜ್ ಕೇವಲ ಹದಿನೆಂಟು ವರ್ಷ ವಯಸ್ಸಿನ ಹುಡುಗ. ತಂದೆ ತಾಯಿ ಕುಟುಂಬಕ್ಕೆ ಆಧಾರವಾಗಿದ್ದ ಏಕೈಕ ಮಗ. ಉತ್ತಮ ಭವಿಷ್ಯದ ದೊಡ್ಡ ಕನಸುಗಳನ್ನು ಹೊತ್ತು ಅಮೆರಿಕಕ್ಕೆ ಹೋಗಲು ನಿರ್ಧರಿಸಿದ. ಯುವರಾಜನನ್ನ ಅಮೆರಿಕಕ್ಕೆ ಕಳುಹಿಸಲು ಏಜೆಂಟ್ರೊಂದಿಗೆ ಒಟ್ಟು ನಲವತ್ತೊಂದು ಲಕ್ಷ ರೂಪಾಯಿ ಡೀಲ್ ಮಾಡಿಕೊಳ್ಳಲಾಯಿತು. ಆರಂಭದಲ್ಲಿ ಕುಟುಂಬವು ಕಷ್ಟಪಟ್ಟು ಹಣ ಹೊಂದಿಸಿ ಏಜೆಂಟ್ಗೆ ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನ ಮುಂಗಡವಾಗಿ ಪಾವತಿಸಿತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ ಹದಿಮೂರರಂದು ಯುವರಾಜ್ ಅಮೆರಿಕದ ಕನಸುಗಳೊಂದಿಗೆ ಪ್ರಯಾಣಕ್ಕೆ ಹೊರಟ. ಯುವರಾಜ್ ಸುರಕ್ಷಿತವಾಗಿ ಅಮೆರಿಕದ ಗಡಿಯನ್ನು ತಲುಪಿದ. ನಂತರ ಉಳಿದ ಹಣವನ್ನ ಪಾವತಿಸುವ ಕಾಲಾವಕಾಶದ ಆಫರ್ ಕೂಡ ಕೊಟ್ಟಿದ್ದರು. ಆದರೆ ಪದೇ ಪದೇ ಹಣವನ್ನ ಪಾವತಿಸುವಂತೆ ಬೇರೆ ಬೇರೆ ರೀತಿಯಲ್ಲಿ ಮನೆಯವರಿಗೆ ಒತ್ತಡ ಹಾಕಲಾಗ್ತಿತ್ತು. ಈ ಎಲ್ಲ ಘಟನೆಗಳು ಆಗಿರೋದು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ. ಅಂದರೆ ಯುವರಾಜ್ ಮನೆ ಬಿಟ್ಟು ಒಂದು ವರ್ಷವೇ ಕಳೆದು ಹೋಗಿದೆ. ಆದರೆ ಆತ ಬದುಕಿಯೇ ಇಲ್ಲ ಅನ್ನೋದು ಮನೆಯವರಿಗೆ ಗೊತ್ತಾಗಿದ್ದು ಇತ್ತೀಚೆಗಷ್ಟೇ. ಕೆಲವೇ ದಿನಗಳಲ್ಲಿ ಯುವರಾಜ್ಗೂ ಕುಟುಂಬಕ್ಕೂ ಯಾವುದೇ ಸಂಪರ್ಕವೂ ಸಿಗಲಿಲ್ಲ. ಕೆಲ ತಿಂಗಳ ನಂತರ ತಂದೆ ತಾಯಿಗೆ ಬಂದ ವಿಡಿಯೋಗಳು ಆಘಾತಕಾರಿಯಾಗಿದ್ದವು. ಆ ದೃಶ್ಯಗಳು ಭೀಕರವಾಗಿದ್ದವು. Guatemala ದಲ್ಲಿ ಯುವರಾಜ್ ಮತ್ತು ಪಂಜಾಬ್ನ ಇನ್ನೊಬ್ಬ ಯುವಕನನ್ನ ಮಾನವ ಕಳ್ಳಸಾಗಣೆದಾರರು ಒತ್ತೆಯಾಳಾಗಿ ಹಿಡಿದಿಟ್ಟಿದ್ದರು. ವಿಡಿಯೋಗಳಲ್ಲಿ ಅವರಿಗೆ ಚಿತ್ರಹಿಂಸೆ ಕೊಡೋದು, ಕಪಾಳದಲ್ಲೇ ಬಾರಿಸೋದು, ಪಿಸ್ತೂಲುಗಳಿಂದ ಬೆದರಿಸಿರುವುದು ರೆಕಾರ್ಡ್ ಆಗಿತ್ತು. ಹುಡುಗನನ್ನ ಬಿಡಬೇಕಾದ್ರೆ ಹೆಚ್ಚುವರಿಯಾಗಿ ಹದಿನೇಳು ಪಾಯಿಂಟ್ ಐದು ಲಕ್ಷ ರೂಪಾಯಿಗಳನ್ನು ತಕ್ಷಣವೇ ಕಳುಹಿಸುವಂತೆ ಡಿಮ್ಯಾಂಡ್ ಮಾಡಿದ್ರು.
ಹಣಕ್ಕಾಗಿ ಯಾವ ಹಂತಕ್ಕೆ ಬೇಕಾದರೂ ಹೋಗುವ ಸ್ಮಗ್ಲರ್ಗಳು ಮತ್ತೆ ಟಾರ್ಚರ್ ಕೊಟ್ಟು ಹುಡುಗನಿಂದ ಮನೆಯವರಿಗೆ ಮತ್ತೊಂದು ಸಂದೇಶ ಕಳುಹಿಸಿದ್ರು. ಅದರಲ್ಲಿ ಯುವರಾಜ್ ತನ್ನ ತಂದೆಗೆ ಕೈ ಮುಗಿದು ಬೇಡಿಕೊಂಡಿದ್ದ, ಹೇಗಾದ್ರೂ ಮಾಡಿ ಹಣ ಕಳಿಸಿಕೊಡಿ, ನನ್ನನ್ನು ಉಳಿಸಿಕೊಳ್ಳಿ ಎಂದಿದ್ದ. ಪಾಪಾಜಿ, ಇವರು ನಮ್ಮನ್ನು ಒತ್ತೆಯಾಳಾಗಿ ಹಿಡಿದಿದ್ದಾರೆ, ನಮ್ಮನ್ನು ತುಂಬಾ ಹೊಡೆಯುತ್ತಿದ್ದಾರೆ, ಇವರು ನಮ್ಮನ್ನು ಸಾಯಿಸಿ ಬಿಡ್ತಾರೆ, ದಯವಿಟ್ಟು ಹಣ ಕಳುಹಿಸಿ, ಇಲ್ಲದಿದ್ದರೆ ನಮ್ಮನ್ನು ಮುಗಿಸಿ ಬಿಡುತ್ತಾರೆ ಎಂದು ಆರ್ತನಾಗಿ ಕೇಳಿಕೊಂಡಿದ್ದ. ಸ್ಮಗ್ಲರ್ ಕಳಿಸಿದ ಹೆಣದ ಫೋಟೋ. ಮಾರ್ಚ್ನಲ್ಲಿ ಯುವರಾಜ್ಗೆ ಗುಂಡು. ಮಗನ ದುಸ್ಥಿತಿಯು ಗೊತ್ತಾಗುತ್ತಿದ್ದಂತೆ ಕುಟುಂಬದವರು ಕೈತಾಲ್ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನು ಸಂಪರ್ಕಿಸಿದ್ದರು. ಏಜೆಂಟರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಮತ್ತು ಮಗನನ್ನ ಬಿಡಿಸಿಕೊಂಡು ಬರಲು ಸಹಾಯ ಮಾಡುವಂತೆ ಕೋರಿತ್ತು. ಈ ವರ್ಷ ಮಾರ್ಚ್ ತಿಂಗಳಲ್ಲಿ ಅವರು ನೇಪಾಳ ಮೂಲದ ಪಾಲ್ ಹೆಸರಿನ ಸ್ಮಗ್ಲರ್ ಒಬ್ಬನೊಂದಿಗೆ ಹೇಗೋ ಸಂಪರ್ಕ ಸಾಧಿಸಿದರು. ಆದರೆ ಪಾಲ್ ಕೊಟ್ಟ ಸುದ್ದಿಯು ಇಡೀ ಕುಟುಂಬವನ್ನ ನಡುಗಿಸಿತ್ತು. ಯುವರಾಜನನ್ನ ಸಾಯಿಸಲಾಗಿದೆ ಅನ್ನೋ ಸುದ್ದಿಯನ್ನ ಪಾಲ್ ಕೊಟ್ಟಿದ್ದ. ಆದರೆ ಮನೆಯವರು ನಮಗೆ ಸಾಕ್ಷಿ ಬೇಕು ಎಂದಾಗ ಆತ ಮತ್ತೆ ಹಣ ಕೇಳಿದ್ದ. ಕುಟುಂಬದವರು ಸಾವಿರದ ಐನೂರು ಅಮೆರಿಕನ್ ಡಾಲರ್ಗಳನ್ನ ಕಳುಹಿಸಿದ ನಂತರ ಆತ ಶವದ ಫೋಟೋ ಮತ್ತು ಮೆಕ್ಸಿಕೋದಲ್ಲಿ ನೀಡಲಾಗಿದೆ ಎಂದು ಹೇಳಲಾದ ಡೆತ್ ಸರ್ಟಿಫಿಕೇಟ್ ಅನ್ನ ಕಳುಹಿಸಿಕೊಟ್ಟಿದ್ದ. ಮಾರ್ಚ್ ನಾಲ್ಕರಂದು ಯುವರಾಜ್ ಗುಂಡೇಟಿಗೆ ಬಲಿಯಾಗಿರುವುದಾಗಿ ಅದರಲ್ಲಿ ನಮೂದಿಸಲಾಗಿತ್ತು. ಈ ವಿಚಾರ ಗೊತ್ತಾಗ್ತಿದ್ದಂತೆ ಯುವರಾಜ್ನ ತಾಯಿ ಕುಸಿದು ಹೋದರು. ಏಜೆಂಟ್ಗಳು ಸ್ಮಗ್ಲರ್ಗಳಿಗೆ ಶಾಪ ಹಾಕಿದರು. ನಮ್ಮ ಬದುಕಿನ ಆಸರೆಯಾಗಿದ್ದವನು ಶಾಶ್ವತವಾಗಿ ದೂರ ಆಗಿದ್ದಾನೆ, ಎಲ್ಲವೂ ನಾಶವಾಗಿದೆ, ಇದನ್ನ ಮಾಡಿದವರನ್ನ ದೇವರು ಖಂಡಿತ ಕ್ಷಮಿಸೋದಿಲ್ಲ ಎಂದು ಕಣ್ಣೀರು ಹಾಕಿ ಹೋದರು. ಈ ಪ್ರಕರಣದಲ್ಲಿ ಹರಿಯಾಣ ಮೂಲದ ಮೂವರು ಏಜೆಂಟ್ಗಳಾದ ದೇವೇಂದ್ರ ಚೀಮ್, ನವಜೋತ್ ದುಶೈನ್ ಮತ್ತು ನವನೀತ್ ಅಲಿಯಾಸ್ ಮೈಕಲ್ ಭಾಗಿಯಾಗಿದ್ದಾರೆ ಎಂದು ಕುಟುಂಬವು ಆರೋಪಿಸಿದೆ. ಪೊಲೀಸರು ಈ ಪ್ರಕರಣದ ತನಿಖೆ ಕೈಗೊಂಡಿದ್ದಾರೆ. ಯುವರಾಜ್ನ ಕುಟುಂಬವು ನ್ಯಾಯಕ್ಕಾಗಿ ಹೋರಾಟ ಮಾಡುತ್ತಿದೆ. ಆದರೆ ಅಕ್ರಮವಾಗಿ, ಅದರಲ್ಲೂ ಡಂಕಿ ರೂಟ್ನಲ್ಲಿ ಅಮೆರಿಕಕ್ಕೆ ಸೇರುವ ದುಸ್ಸಾಹಸಕ್ಕೆ ಕೈ ಹಾಕುವವರಿಗೆ ಇದೊಂದು ಎಚ್ಚರಿಕೆಯ ಗಂಟೆಯಾಗಿದೆ. ಕೆಲ ದಿನಗಳ ಹಿಂದಷ್ಟೇ ಅಮೆರಿಕದಿಂದ ಹರಿಯಾಣದ ಮೂಲದ ಐವತ್ತಕ್ಕೂ ಹೆಚ್ಚು ಜನರು ಕೈಗೆ ಕೋಳ ಹಾಕಿಸಿಕೊಂಡು ಸರಕು ಸಾಗಣೆ ವಿಮಾನದಲ್ಲಿ ಭಾರತಕ್ಕೆ ಗಡಿಪಾರಾದರು. ದಿಲ್ಲಿಯ ವಿಮಾನ ನಿಲ್ದಾಣಕ್ಕೆ ಅವರನ್ನು ತಂದು ಇಳಿಸಲಾಯಿತು. ಪೊಲೀಸರು ಅವರನ್ನು ವಶಕ್ಕೆ ಪಡೆದು ನಂತರ ಬಿಡುಗಡೆ ಮಾಡಿದ್ದರು. ಯುವರಾಜ್ನ ಘಟನೆ ಮತ್ತು ಒಂದೇ ಸಲಕ್ಕೆ ಐವತ್ತು ಜನರು ಗಡಿಪಾರಾಗಿ ಬಂದಿರುವ ಬೆಳವಣಿಗೆ ಈ ಎಲ್ಲವನ್ನು ನೋಡ್ತಿದ್ರೆ ಹರಿಯಾಣದಲ್ಲಿ ಯುವಜನರಿಗೆ ಅಮೆರಿಕದ ಕನಸು ಬಿತ್ತಿ ಲಕ್ಷಾಂತರ ರೂಪಾಯಿ ವಸೂಲಿ ಮಾಡಿಕೊಂಡು ಅವರನ್ನ ಡಂಕಿ ರೂಟ್ಗೆ ನೂಕುತ್ತಿರುವ ದೊಡ್ಡ ಮಾಫಿಯಾ ಕೆಲಸ ಮಾಡುತ್ತಿರುವಂತೆ ಕಾಣುತ್ತಿದೆ. ಇದಕ್ಕೆಲ್ಲ ಯಾವಾಗ ಬ್ರೇಕ್ ಬೀಳುತ್ತೋ ಕಾದ್ ನೋಡಬೇಕಿದೆ.